Hi, hello, welcome to Bangalore life story ಚಾನಲ್ಗೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಡೆಕೋರೇಷನ್ ಹೆಂಗೆ ಮಾಡಿದ್ವಿ ನಮ್ಮ ಮನೇಲಿ ಅಂತ ನೋಡಿ ಈ ವಿಡಿಯೋದಲ್ಲಿ. ಆಮೇಲೆ ಏನು ಗೊತ್ತಾ, ಡೆಕೋರೇಷನ್ ಮಾಡುವಾಗ ನೈಟ್ ಎಲ್ಲ ನಿದ್ದೆನೇ ಇಲ್ಲ, ಆ ರೇಂಜಿಗೆ ಡೆಕೋರೇಷನ್ ಮಾಡಿದ್ದೀವಿ. ಅದನ್ನ ಇಲ್ಲಿಡಬೇಕು, ಇದನ್ನ ಅಲ್ಲಿ ಇಡಬೇಕು, ಫೇಸಿಂಗ್ ಕ್ರಾಸ್ ಆಗಿದೆ, ಜಡೆ ಸರಿಯಾಗಿಲ್ಲ, ಸರಿಯಾಗಿ ಸಾರಿ ಉಡ್ಸಿಲ್ಲ, ಸರಿಯಾಗಿ ಹೂ ಇಟ್ಟಿಲ್ಲ, ಸರಿಯಾಗಿ ಅದು ಮಾಡಿಲ್ಲ, ಸರಿಯಾಗಿ ತಟ್ಟೆ ಈ ಜಾಗದಲ್ಲಿ ಇಡಬೇಕು, ಆ ಜಾಗದಲ್ಲಿ ಇಡಬೇಕು ಅನ್ನೋದ್ರಲ್ಲಿನೇ ಬೆಳಗ್ಗೆನೇ ಆಗೋಗ್ಬಿಡ್ತು. ನೈಟೆಲ್ಲ ಡೆಕೋರೇಷನ್ ಮಾಡಿದ್ದೀವಿ. ಈ ಡೆಕೋರೇಷನ್ನು ಯಾವ್ಯಾವ ಜಾಗದಲ್ಲಿ ಏನೇನು ಇಡಬೇಕು, ಯಾವ ಜಾಗದಲ್ಲಿ ಇದು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಮೇನ್ ಕಳಸ ಇಡೋ ಜಾಗನ ನನ್ನ ತಂಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಮೇನ್ ಕಳಸನ ಬೆಳಿಗ್ಗೆ ಇಡೋದು, ಟೈಮಿಂಗ್ಸ್ ನೋಡಿಕೊಂಡು ಇಡೋದು. ಇವಾಗೆಲ್ಲ ನೀಟಾಗಿ ಈ ಒನ್ ಮಂತ್ ಅಲ್ಲ, ಒನ್ ಡೇ ಅಲ್ಲ, ಒನ್ ಮಂತಿಂದ ಡೆಕೋರೇಷನ್ ನಡೀತಾ ಇರುತ್ತೆ ವರಮಹಾಲಕ್ಷ್ಮಿ ಹಬ್ಬದ್ದು. ನಮ್ಮ ಮನೇಲಂತೂ ಈ ಥರ ಇದೆಯಪ್ಪ, ನಿಮ್ಮ ಮನೇಲೆಲ್ಲ ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಡೆಕೋರೇಷನ್ ಅಂತೇಳಿ. ಅದು ನೈಟಲ್ಲಿ ಮಕ್ಕಳು ಕೂಡ ಮಲಗಲ್ಲ, ಡಿಸ್ಟರ್ಬೆನ್ಸ್ ಅವ್ರು ಕೂಡ, ಅದು ಕಿತ್ತಾಕು ಇದು ಕಿತ್ತಾಕು ಅಂತ ಹೇಳ್ಬಿಟ್ಟು. ಮತ್ತು ನನ್ನ ತಂಗಿಯರೆಲ್ಲ ಊರಿಂದ ಬಂದಿದ್ದರು, ಅದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬನ ಸ್ವಲ್ಪ ಲೇಟಾಗಿ ಸೆಲೆಬ್ರೇಟ್ ಮಾಡಿದೆ. ಅದು ಫ್ರೈಡೇನೇ, ಲಾಸ್ಟ್ ಫ್ರೈಡೇ ಸೆಲೆಬ್ರೇಟ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ ಡೆಕೋರೇಷನ್ ಎಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ನಮ್ಮ ಡೆಕೋರೇಷನ್ ಯಾವ ಥರ ಇತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಮತ್ತು ಅದಾದಮೇಲೆ ಇದು ಕಳಸ, ಮೇನ್ ಕಳಸನ ಮಾರ್ನಿಂಗ್ ಟೈಮಲ್ಲೇ ಇಡೋದು. ಅದಕ್ಕೆ ಏನೇನು ಬೇಕು ಎಲ್ಲನೂ ನನ್ನ ತಂಗಿ ಪ್ರಿಪೇರ್ ಮಾಡ್ತಾಯಿದ್ಲು. ಅದು ಕ್ಲೀನಾಗಿ ಕುತ್ಕೋಬೇಕು, ಯಾಕಂದರೆ ಮಾರ್ನಿಂಗು ಬೇಗ ಬೇಗ ಎಲ್ಲ, ಅದು ನಿದ್ದೆ ಬೇರೆ ಇರಲ್ವಾ, ಬೇಗ ಬೇಗ ಎದ್ದು ಎಲ್ಲ ರೆಡಿ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೈಟೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಮಾರ್ನಿಂಗ್ ಈಸಿಯಾಗಿರುತ್ತೆ. ಮತ್ತು ಅರ್ಶಿನ ಕುಂಕುಮ ತಟ್ಟೆ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಮನೆಯೆಲ್ಲ ನೋಡಿ ಹೆಂಗಾಗಿದೆ, ಇದೆಲ್ಲ ಯಾವಾಗಪ್ಪ ಆಗುತ್ತೆ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ಒಂದು ಕಡೆ ಕೆಲಸ ಮುಗಿಸ್ಕೊಂಡು ಬಂದು ಮನೆ ಕ್ಲೀನ್ ಮಾಡಿ, ಇದನ್ನೆಲ್ಲ ಡೆಕೋರೇಷನ್ ಮಾಡಿ, ಇದೆಲ್ಲ ಎತ್ತಿಟ್ಟು ಬೆಳಗ್ಗೆಗೆ ಎದ್ದು ಬೇಗ ಪೂಜೆ ಮಾಡಬೇಕು ಅನ್ನೋದು ಹೆಂಗಿರುತ್ತೆ ಅಲ್ವಾ? ನೋಡಿ ಈ ಥರ ಇದೆ ನೋಡಿ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಂತೆಲ್ಲ ಬಿಸಾಕಿ ಮನೆ ಎಲ್ಲ ಫುಲ್ ಪಾತ್ರೆಗಳು, ಸಾಮಾನು, ಅದು ಇಲ್ಲಿಡು ಇದು ಅಲ್ಲಿಡು ಅನ್ನೋಷ್ಟರಲ್ಲಿನೇ ಸಾಕಾಗೋಯ್ತು. ಆದ್ರೂ ಏನೋ ಒಂಥರ ಈ ವರಮಹಾಲಕ್ಷ್ಮಿ ಹಬ್ಬ ನನಗೆ ತುಂಬ ಸ್ಪೆಷಲ್ಲಾಗಿದೆ.
ಯಾಕಂದರೆ ನನ್ನ ಇಬ್ಬರು ತಂಗಿಯರು ಬಂದಿದ್ದಾರೆ. ವರ್ಷ ವರ್ಷ ಒಬ್ಬರೇ ತಂಗಿ ಮತ್ತು ಪಾಪುಗಳು ಬರ್ತಿದ್ರು. ಈ ಸರಿ ಇಬ್ಬರು ತಂಗಿ ಮಕ್ಕಳು ಪಾಪುಗಳು ಬಂದಿದ್ದಾರೆ. ಬಟ್ ಅವ್ರವ್ರ ಹಸ್ಬೆಂಡ್ ಬರೋಕ್ಕೆ ಹೇಳಿದ್ದೆ, ಕೆಲಸ ಇದೆ ಅದಕ್ಕೆ ಬರೋಕ್ಕಾಗಿಲ್ಲ ಅಂತ ಅವ್ರು ಬಂದಿಲ್ಲ. ಹಬ್ಬದ ಟೈಮಲ್ಲಿ ಬರ್ತೀನಿ ಅಂತ ಹೇಳಿದ್ರು, ಆದರೂ ಹಬ್ಬದ ಟೈಮಲ್ಲಿ ಕೂಡ ಇನ್ನೂ ಬಂದಿಲ್ಲ, ಬರಲ್ಲ ಅಂತ ಹೇಳಿದ್ರು. ಮೇನ್ ಕಳ್ಸಕ್ಕೆ ಏನು ಬೇಕು ಅಂತ ನನ್ನ ತಂಗಿ ಎಲ್ಲ ರೆಡಿ ಮಾಡಿ ತಟ್ಟೆಲಿ ಇಡ್ತಿದ್ದಾಳೆ. ಈ ತಟ್ಟೆಲಿ ಇಟ್ಬಿಟ್ಟು ಆಮೇಲೆ ಅವ್ರಿಗೂ ಕೂಡ ಸಾರಿ ತೊಗೊಂಬಂದಿದ್ದೀನಿ, ಇಬ್ಬರಿಗೂ ಒಂದೊಂದು ಸಾರಿ ಕೊಡೋಣ. ಉಡೇಕಿ ಹಾಕೋದು, ನಮ್ಮ ಸೈಡ್ ಉಡೇಕಿ ಎಲ್ಲ ಹಾಕ್ತಾರೆ, ಅದನ್ನು ಮಾಡೋಣ. ಇಲ್ಲೆಲ್ಲ ಏನು ಗೊತ್ತಾ, ಇದು ಕೊಡ್ತಾರೆ, ಬಾಗಣ ಥರ ಕೊಡ್ತಾರೆ. ನಮ್ಮ ಸೈಡ್ ಆ ಥರ ಏನು ಕೊಡೋಲ್ಲ, ಉಡೇಕಿ ಹಾಕೋದು ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ಸಾರಿ, ಬಳೆ, ಅವ್ರಿಗೆ ಕೂಡ ಎಲ್ಲ ಐಟಮ್ ತೊಗೊಂಬಿಟ್ಟು ಎಲ್ಲನೂ ಇವಾಗಲೇ ತಟ್ಟೆಲಿ ಜೋಡಿಸಿ ಇಟ್ಬಿಟ್ಟು ದೇವ್ರ ಮುಂದೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು, ಮೇನ್ ಕಳ್ಸೋಕ್ಕೆ ಎಲೆಗಳು ಬೇಕು ಅಂತ ನನ್ನ ತಂಗಿ ಎಲೆಗಳನ್ನೆಲ್ಲ ಅದು ಸ್ವಲ್ಪನೂ ಕಟ್ಟಾಗಿರ್ಬಾರ್ದು ಆ ಥರ ಹುಡುಕ್ತಾ ಇದ್ದಾಳೆ ಇವಾಗ. ಅದು ಒಂದೊಂದೂ ನೀಟಾಗಿ ಕಳ್ಸೋಕ್ಕೆ ಜೋಡಿಸ್ಬೇಕಲ್ವಾ. ಮತ್ತು ಉಡೇಕಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಅದು ಕೂಡ ನಾವು ನೈಟೇ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಒಂದು ತಟ್ಟೆಲಿ ಜೋಡಿಸಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಬಿಡ್ಬೇಕು, ಆಮೇಲೆ ಮಕ್ಕಳುಗಳೆಲ್ಲ ಎದ್ಮೇಲೆ ಸೆಕೆಂಡ್ ರೌಂಡ್ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಫಸ್ಟ್ ಇವಾಗ ಎಲ್ಲ ಕ್ಲೀನಿಂಗು, ಅಂದರೆ ಮೇನ್ ಕಳ್ಸೋಕ್ಕೆ ಕಾಯಿ ಕೂಡ ಅರಿಶಿನ ಎಲ್ಲ ಹಚ್ಚಿ, ಅದು ಮಾರ್ನಿಂಗ್ ಇನ್ನು ಮಾರ್ನಿಂಗ್ ಎಲ್ಲ ಟೈಮ್ ಇರಲ್ಲ ಅಲ್ವಾ, ನೈಟು ಡೆಕೋರೇಷನ್ ಮಾಡಿ ಇಟ್ಕೊಂಡ್ಬಿಟ್ರೆ ಮಾರ್ನಿಂಗ್ ಎದ್ದು ಪೂಜೆ ಮಾಡೋಕ್ಕೆ ಈಸಿಯಾಗಿರುತ್ತೆ. ನೈಟ್ ನೈಟ್ ಅಂತ ಹೇಳ್ತೀವಿ, ಮಲಗಿದ್ರೆ ತಾನೇ ನೈಟ್ ಆಗೋಕ್ಕೆ, ಎದ್ದೇ ಇರ್ತೀವಲ್ವ, ಇಡೀ ಡೇ ಇಡೀ ನೈಟೆಲ್ಲ ಎದ್ದಿರ್ತೀವಿ. ಯಾಕಂದರೆ ಡೆಕೋರೇಷನ್ ಅಷ್ಟಿರುತ್ತೆ, ಅದು ಒಂದು ಸ್ವಲ್ಪ ಇದು ಆಗಬಾರ್ದು. ಅದು ಕೂಡ ಏನು ಗೊತ್ತಾ, ಎಂಡಿಂಗ್ ಟೈಮ್ವರೆಗೂ ನಮ್ಮದು ಶಾಪಿಂಗ್ ಕಂಪ್ಲೀಟೇ ಆಗಿರಲ್ಲ. ಪೂಜೆ ಮಾಡೋವರೆಗೂ ಶಾಪಿಂಗ್ ಇರುತ್ತೆ, ಅದು ತೊಗೋಬೇಕು ಇದು ತೊಗೋಬೇಕು. ಹಾಗೂ ಪೂಜೆ ಟೈಮಲ್ಲಿ ಏನಾದರೂ ಒಂದು ಮಿಸ್ ಆಗೇ ಆಗಿರುತ್ತೆ. ನನಗೆ ಆ ಥರ ಆಗಿದೆ, ನಿಮಗೆ ಹೆಂಗಾಗಿದೆ ಅಂತ ಹೇಳ್ಬೇಕು, ಓಕೆನಾ? ಪೂಜೆ ಟೈಮಲ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳೋಕ್ಕೆ ಆಗಲ್ಲಪ್ಪ. ಬನ್ನಿ ಫೈನಲ್ ಲುಕ್ ದೇವ್ರದ್ದು ಹೆಂಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಫೈನಲಲ್ಲ, ಓಕೆ, ಒಂದು ರೇಂಜ್ಗೆ ಅರೇಂಜ್ಮೆಂಟ್ ಮಾಡಿದ್ದೀವಿ, ಅದನ್ನೆಲ್ಲ ಹೆಂಗೆ ಮಾಡಿದ್ದೀವಿ ಅಂತ ನೋಡಿ. ಈಗ ಆಲ್ರೆಡಿ ಟೈಮ್ 3:30 ಆಗಿದೆ. ಈ ಥರ ಡೆಕೋರೇಷನ್ ಇಟ್ಟಿದ್ದೀವಿ. ಇನ್ನೇನು ಸ್ನಾನಕ್ಕೆ ಹೋಗಿ ಕ್ಲೀನ್ ಸ್ನಾನ ಮಾಡಿಕೊಂಡು ಬಂದು ಮತ್ತೆ ಯಾವ ಜಾಗ ಎಲ್ಲಿ ಎತ್ತ ಅಂತ ಇಡೋದು. ಇಟ್ಬಿಟ್ಟು ಮತ್ತೆ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ, ನನ್ನ ಈ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe. Have a nice day. Bye.